100 ದೇವರನ್ನು ಮಾಡಿದ್ಯಾರು? ಒಂದಿಷ್ಟು ಜನ ರಾಮಕೃಷ್ಣನ ಪೂಜೆ ಮಾಡೋರು, ಇವ್ರನ್ನೆಲ್ಲ ಒಪ್ಪುದಿಲ್ಲ. ಅಪೇಕ್ಷೆಯಿಂದ ಪೂಜೆ ಮಾಡಿದ್ರೆ ದೇವತೆಗಳು ಅಗತ್ಯ. ದೇವರಂದ್ರೆ ಬರೀ ತಪಸ್ಸು ಆಯ್ತು, ತಪಸ್ಸೇ ಇಟ್ಕೊಳ್ಳುವ ದೇವರು, ಪ್ರಪಂಚ ನಡೀತದೆ ಅದರಿಂದ.
ಮತ್ತು Bhima meets Anjaneya in one sequence. ಬಾಲ ಎತ್ತರ ಅಹಂಕಾರ ಗರ್ವಭಂಗ ಮಾಡಲ್ಲ, ದಿವ್ಯ ಅಂತ ಗೊತ್ತಾಗಿಲ್ಲ.
ಅಣ್ಣ
ಸೇಮ್ ಆತ್ಮ ಸ್ಪ್ಲಿಟ್ ಆಗಿದೆ.
ಬಂದೆ, ಈ ಬುಟ್ಟಿ ಈಶ್ವರ ಅಂತ ಇಟ್ಕೊಳ್ಳುವ. ಎಂತ ಇದು? ಈಶ್ವರ ಅಲ್ವಾ? ಅವನಿಂದ 11 ರುದ್ರರು ಹೊರಗೆ ಬಂದ್ರಂತೆ. ಅದರಲ್ಲಿ ಆದಿಶೇಷ ಯಾರು?
ಆದಿಶೇಷ ರುದ್ರದಿಂದ, ರುದ್ರ
ಎಲ್ಲಿಂದ ಬಂದಿದ್ದು? ರುದ್ರನ ಸ್ಪರ್ಮಿಂದ ಬಂದ.
ಹನುಮಂತ,
ಹನುಮಂತ, ವಾಯುದೇವರು ಬಂದ ಅದರಲ್ಲಿ ರುದ್ರಾಂಶದಲ್ಲಿ.
ಗರುಡ,
ಗರುಡ ಬಂದ, ಭೀಮ ಬಂದ. ಇವರೆಲ್ಲ ಯಾರಾಗಾದ್ರೆ? ರೂಪದಿಂದ ಬೇರೆ,
ಏಕಾದಶ ರುದ್ರಲ್ಲಿ ಭೀಮ.
ಭೀಮನಿದ್ದಾನೆ ಅಲ್ವಾ?
ಬಟ್ ಆ ಅವತಾರದಲ್ಲಿ ಮಧ್ವ, ಭೀಮ, ಹನುಮ ಅಂತ ಅವ್ರು ಮೂರು ಜನಕ್ಕೆ ಮಾತ್ರ.
ರಾಮನು ಇದ್ದ ಅಣ್ಣ, ಪರಶುರಾಮನು ಇದ್ದ. ಎಲ್ಲಿಂದ ಬಂದಿದಂತೆ? ಅವರಿಬ್ಬರ ಮೂಲ ಯಾವುದು? ಬುಟ್ಟಿ ಮಹಾವಿಷ್ಣು. ತಿರುಪತಿಲಿರೋ ಮೂರ್ತಿ ಇದೆಯಲ್ಲ, ಅದು ಮೂಲ ಎಲ್ಲ ಅವತಾರ. ಆ ಕಾಲಘಟ್ಟಕ್ಕೆ ಕಾಲ ಧರ್ಮ ದೇಶ ಅನುಸಾರವಾಗಿ ಕೃಷ್ಣ ಅವತಾರವೂ ಆಯಿತು, ರಾಮ ಅವತಾರವೂ ಆಯಿತು, ಪರಶುರಾಮ ಅವತಾರವಾಯಿತು. ಪರಶುರಾಮ ಚಿರಂಜೀವಿ ಆದ್ರಿಂದ ಈಗಲೂ ಇದ್ದಾನೆ. ಉಳಿದವರು ಅವತಾರ ಸಮಾಪ್ತಿ ಮಾಡಿ ಮೂಲ ಸ್ಥಾನಕ್ಕೆ ಹೋದರು. ಅವ್ರು ಯಾರಿಗೂ ಅವರವರೊಳಗೆ ಕನ್ಫ್ಯೂಷನ್ ಇರಲಿಲ್ಲ. ಕನ್ಫ್ಯೂಷನ್ ಇರೋದು ಕೃಷ್ಣನ ಇಷ್ಟಪಡೋರು, ಏ ನಮ್ಮ ರಾಮ ದೊಡ್ಡವನು ಅಂತ. ನಿಮ್ಮ ಕೃಷ್ಣ ಕೊಳಲು ಹಿಡ್ಕೊಂಡು ಹೆಣ್ಮಕ್ಳ ಜೊತೆಗೆ ರಾಸಲೀಲೆಯಲ್ಲಿದ್ದ ರಾಮ ಏಕಪತ್ನಿ ಇರುತ್ತಸ್ತ. ಕೃಷ್ಣ ಅಳ್ಳಿಲ್ಲ, ರಾಮ ಹತ್ತಿದ್ದ ಹೆಂಡತಿ ಹೋದಾಗ, ಅವ ಜ್ಞಾನಿ. ಇನ್ನೊಬ್ಬ ಬರ್ತಾನೆ ಬುದ್ಧ, ಇವರೆಲ್ಲ ದೇವರೇ ಅಲ್ಲ ಅಂತ. ಇವ ಬಂದಿದ್ದು ಅಲ್ಲಿಂದಾನೆ, ಇವರೆಲ್ಲ ದೇವರೇ ಅಲ್ಲ ಅಂತ. ದೇವರಂದ್ರೆ ಬರೀ ತಪಸ್ಸು ಆಯ್ತು, ತಪಸ್ಸೇ ಇಟ್ಕೊಳ್ಳುವ ದೇವರು, ಪ್ರಪಂಚ ನಡೀತದೆ ಅದರಿಂದ. ಬುದ್ಧಾವತಾರದಲ್ಲಿ ಮಹಾವಿಷ್ಣು ಜ್ಞಾನವನ್ನು ಕೊಟ್ಟ. ಕೃಷ್ಣ ಅವತಾರದಲ್ಲಿ ಜ್ಞಾನವನ್ನ, ರಾಜಕಾರಣವನ್ನ, ಪೂರ್ಣ ಜ್ಞಾನ ಕೊಟ್ಟ. ಪ್ರಪಂಚದಲ್ಲಿ ಏನೆಲ್ಲ ಬೇಕೆಲ್ಲ ಕೊಟ್ಟೋದು. ರಾಮ ಅವತಾರದಲ್ಲಿ ಧರ್ಮವನ್ನ, ಗೃಹಸ್ಥ ಧರ್ಮವನ್ನ, ಪುತ್ರ ಧರ್ಮ ಎಲ್ಲ ಹೇಳಿಕೊಟ್ಟು ಹೋದ. ನರಸಿಂಹ ಅವತಾರದಲ್ಲಿ ಭಕ್ತ ರಕ್ಷಣೆಗೆ 10 ನಿಮಿಷ ತಗೊಂಡ ಅವತಾರ, ಭಾರಿ ಏನು ಪ್ರಪಂಚದಲ್ಲಿ ಇರಲಿಲ್ಲ. ಕೆಲಸ ಮುಗಿಸಿ ಹೊರಟ. ವಾರಾಹ, ಕೂರ್ಮ ಎಲ್ಲ ಒಂದು ಸೆಕೆಂಡಿಗೆ ಬಂದು ಹೋಗಿದ್ದಷ್ಟೆ, ಇಲ್ಲೇ ಬಂದು ಉಳ್ಕೊಂಡಿಲ್ಲ, ಧರ್ಮ ರಕ್ಷಣೆ ಮಾಡಿ ಹೋಯ್ತು. ಇದರಲ್ಲಿ ಯಾರು ಶ್ರೇಷ್ಠ ಯಾರು ಕನಿಷ್ಠ? ಎಲ್ಲರೂ ಒಂದೇ, ಎಲ್ಲರೂ ಒಂದು ಒಕೇಶನ್ನಿಗೆ ಒಂದು ಅಜೆಂಡಾ ಇಟ್ಕೊಂಡು ಭೂಮಿಯ ಭಾರ ಇಳಿಸ್ಲಿಕ್ಕೆ ಬಂದವರು. ಇದರಲ್ಲಿ ಯಾರ ಮೇಲೆ ಯಾರು ಕೆಳಗೆ ನಂಗೆ ಅರ್ಥ ಆಗ್ಲಿಲ್ಲ. ಒಂದಿಷ್ಟು ಜನ ರಾಮಕೃಷ್ಣನ ಪೂಜೆ ಮಾಡೋರು, ಇವ್ರನ್ನೆಲ್ಲ ಒಪ್ಪುದಿಲ್ಲ, ರಾಮಕೃಷ್ಣ ಮಾತ್ರ. ಇದೇ ಹೇಳಿ ನಮಗೆ ಪೂರ್ಣ ಜ್ಞಾನ ಇಲ್ಲದ ದೊಡ್ಡ ಸಮಸ್ಯೆ ಆಗಿದೆ. ಹಾಗಾಗಿ ಸನಾತನ ಧರ್ಮ ಈ ಥರ ಸ್ಪ್ಲಿಟ್ ಹೊಡೆದು ಕೂತಿರು. ಬುಟ್ಟಿ ಒಂದು ಅಂತ ಗೊತ್ತಾದ್ರೆ ಮುಗೀತಲ್ಲ ಅಲ್ವಾ?
ಇವಾಗ ನೂರಾರು ದೇವರಿದ್ದಾರೆ, ನಾವು ಧ್ಯಾನ ಮಾಡ್ಬೇಕು ಅಂದ್ರೆ ಯಾವ ವಿಧದಿಂದ ಧ್ಯಾನ ಮಾಡ್ಬೇಕು?
ಬೆಳಕನ್ನು ಧ್ಯಾನ ಮಾಡಿ. 100 ದೇವರನ್ನು ಮಾಡಿದ್ಯಾರು?
ಮನುಷ್ಯರು.
ಅಲ್ಲ, ನೀನೇ ಶಿಲ್ಪಿ ಅನ್ಕೊಳ್ಳೋಣ. ನಿಂಗೆ ಗಣಪತಿ ಹಬ್ಬ ಗಣಪತಿ ಆರ್ಡ್ರ್ ಬಂದಿರುತ್ತೆ ಮಾಡಕ್ಕ ಅಂತ, ನೀ ಪುರ್ಸೊತ್ತಾಗಿದ್ದಿ ಅನ್ಕೊಳ್ತೀನಿ. ಅವತ್ತು ಸುಬ್ರಹ್ಮಣ್ಯನೂ ಮಾಡ್ದಿ, ಶಿವನನ್ನೂ ಮಾಡ್ದಿ, ನಾರಾಯಣನೂ ಮಾಡ್ದಿ, ಲಕ್ಷ್ಮಿಯನ್ನು ಮಾಡ್ದಿ, ಯಾರೂ ತಗೊಂಡೋಗಿಲ್ಲ. ನಿಮ್ಮ ಮನೆಯವ್ರು ಬಂದು ಹೇಳ್ತು ಮಾಡಿದ್ದೆಲ್ಲ ಪೂಜೆ ಮಾಡ್ಕ ಈಗ ಇಷ್ಟು ಇಟ್ಟಿದೆ ಅವ್ರ ಕೋಣೆಯಲ್ಲಿ. ಬೆಳಗ್ಗೆ ನಿಂಗೆ ಟೆನ್ಷನ್ ಆಗ್ತದೆ, ಯಾರಿಗೆ ಹೂವು ಇಡಲಿ? ಅದ್ರ ಮಧ್ಯೆ ಅರ್ಧ ಮಾಡಿದ್ದೀನಿ ಯಾವುದೊಂದು ದೇವ್ರು ಹಿಂಗಿರುತ್ತೆ, ಅದಕ್ಕೊಂದು ಹೊಸ ಹೆಸರು ಕೊಡು, ವಿರೂಪೇಶ್ವರ. ನಿನ್ನ ಮನೇಲಿ ಒಂದು ಉಪ್ಪಿಟ್ಟು ಮಾತ್ರ ನೈವೇದ್ಯ ಮಾಡಿರ್ತಿ, ಅವಳಿಗೆ ಕನ್ಫ್ಯೂಷನ್, ಇದು ಇವನಿಗೆ ಇಟ್ಟರೆ ಸಿಟ್ಟು ಬರುತ್ತೋ ಅವ್ರಿಗೆ ಇಟ್ಟರೆ ಸಿಟ್ಟು ಬರುತ್ತೋ. ಅವಾಗ ಥಿಂಕ್ ಮಾಡ್ಬೇಕು, ಈ ವಿಗ್ರಹ ಎಲ್ಲ ಮಾಡಿದ್ದು ಯಾವುದರಿಂದ? ಕಾಮನ್ ಮಣ್ಣಿಂದ, ಕಾಮನ್ ನೀರಿಂದ. ಮಾಡಿದವಳು ಯಾರು? ನಾನೇ, ಕಾಮನ್ ಶ್ರದ್ಧೆಯಿಂದ. ಹಾಗಾದರೆ ದೇವರೇನಾಯಿತು? ನಿನ್ನೊಳಗಿರೋ ಶ್ರದ್ಧೆ, ಅದನ್ನು ಮಾಡಿದ್ದು will power. ಅದೆರಡಕ್ಕೂ ಆಕಾರ ಉಂಟಾ? ಇಲ್ಲ. ನಿನ್ನನ್ನು ನೀನು ಧ್ಯಾನ ಮಾಡು. ಅಹಂ ಬ್ರಹ್ಮಾಸ್ಮಿ.
ಅಲ್ಲ, ಇವಾಗ ಭಗವದ್ಗೀತೆಯಲ್ಲಿ ಕೃಷ್ಣ ಹಾಗೆ.
ಕೃಷ್ಣ ಅಂದರೆ ರೂಪ ಅಲ್ಲಮ್ಮ, ಇದೇ ನಿಮ್ಮ ಕನ್ಫ್ಯೂಷನ್. ಕೃಷ್ಣನ ಮೀನಿಂಗ್ ಏನು? ಕರ್ಷತೀತಿ ಕೃಷ್ಣ. ಕೃಷ್ಣ ಅಂದರೆ ಕೊಳಲಿಡಿದ ಕೃಷ್ಣ ಅಲ್ಲ, ಅದ್ರ ಕಥೆ ಇದೆ ಇನ್ನೊಂದು ಇದರಲ್ಲಿ ಹೇಳ್ತೀನಿ. ಕೃಷ್ಣ ಅಂದರೆ ಜ್ಞಾನ ಅಂತ. ಕೃಷ್ಣನ ಉಪಾಸನೆ ಅಂದರೆ ಜ್ಞಾನದ ಉಪಾಸನೆ, ಲೀವ್ ಇನ್ ಕಾನ್ಷಿಯಸ್. ಆವಾಗ ನೀನು ಕೃಷ್ಣನ ಪೂಜೆ ಮಾಡೋಳು. ಲೀವ್ ಇನ್ ಎಥಿಕ್ಸ್, ನೀನು ರಾಮನ ಪೂಜೆ ಮಾಡೋಳು. ಲೀವ್ ಇನ್ ವೈರಾಗ್ಯ, ನೀನು ಬುದ್ಧನ ಪೂಜೆ ಮಾಡೋಳು. ಸೊಸೈಟಿ ರಕ್ಷಣೆ ಮಾಡ್ತೀನಿ, ನರಸಿಂಹನ ಪೂಜೆ ಮಾಡು. ಈ ಎಥಿಕ್ಸನ್ನು ದೇವರು ಅಂದಿತ್ತು ಅಲ್ವಾ? ನೀ ನರಸಿಂಹನ ಉಪಾಸಕಿ, ನರಸಿಂಹನಿಗೆ ಭಯ ಇತ್ತು, ಹಾಕ್ದ ಬಗ್ದ ಅಂತರ್ಮಾಲ ಸ್ಥಿತ, ಅದು ಕಳ್ಳ ಹಾಕೊಂಡ ಕುತ್ಕೊಂಡವು ಅಲ್ವಾ?
ನೀವು ಈ ಥರ ಕಥೆ ಹೇಳಿದ್ರೆ ಅದಕ್ಕೆ ನಾವು ಹೇಳುದು, ಇದೆಲ್ಲವನ್ನು ತೋರಿಸಿಕೊಟ್ಟವನು ಯಾರು? ಸದ್ಗುರು. ಅವನನ್ನು ಹಿಡಿದು ದಾಟತ್ಲಿಗೆ ಕನ್ಫ್ಯೂಷನ್ ಇಲ್ಲ ಅಲ್ಲಿ. ಇದನ್ನೇ ಕಬೀರ ಹೇಳಿದ್ದು, ಗೋವಿಂದನನ್ನು ತೋರಿಸ್ತವನು ಗುರು. ಫಸ್ಟ್ ನಾನು ಗುರುವಿಗೆ ನಮಸ್ಕಾರ ಮಾಡ್ತೀನಿ, ಮುಗೀತು ಅಲ್ವಾ? ಅದು ಸುಲಭ ಆಯ್ತಲ್ಲ ಕತೆ. ಇದನ್ನು ಚಂದ್ರಶೇಖರ ಭಾರತಿಗಳು ಸೊಲ್ಯೂಷನ್ ಹೇಳ್ಕೊಟ್ಟಿದ್ರು ಒಬ್ರಿಗೆ. ನಾನು ಯಾರನ್ನು ಧ್ಯಾನ ಮಾಡಲಿ, ನನ್ನ ಗುರುಗಳನ್ನು ನೋಡಿದ್ದೀರಾ ಅಂತ ನೋಡಿದ್ದೀನಿ, ಅವ್ರ ಪಾದುಕ ಇದೆಯಾ, ಅದನ್ನೇ ಧ್ಯಾನ ಮಾಡಿ ಸಾಕು, ಬೇರೆ ಎಂತ ಬೇಡ, ಮೋಕ್ಷ ಸಿಗ್ತದೆ. ಅಪೇಕ್ಷೆಯಿಂದ ಪೂಜೆ ಮಾಡಿದರೆ ದೇವತೆಗಳು ಅಗತ್ಯ ಇದೆ, ಹೋಟ್ಲಿದ್ದೆ ಅಲ್ವಾ? ನಿಂಗೆ ಈಗ ದೇಶದಿಂದ ಬಿಡುಗಡೆ ಆಗ್ಬೇಕು, ಜೈಲಿಂದ. ನೀನು ಜೈಲಲ್ಲಿದ್ದಿ ಅಂತ ಅಟ್ಕೊಳ್ಳ, ಸಂಸಾರನೂ ಜೈಲಲ್ಲಿದ್ದಿ, ಬಿಡುಗಡೆಗೆ ಆಪ್ಷನ್ ಇಲ್ಲ. ಆವಾಗ ನೀನು ಪ್ರೆಸಿಡೆಂಟ್ ಹತ್ರ ಒಂದು ಲೆಟ್ರ್ ತೊಗೊಂಬಂದರೆ 15ನೇ ತಾರೀಕು ಬಿಡ್ತಾರೆ ಅಲ್ವಾ? ಯಾವುದ್ರ ಮೇಲೆ ಬಿಡ್ತಾರೆ? ಆ ಒಂದು ವರ್ಷ ನೀವು ಒಳ್ಳೆ ಕೆಲಸ ಮಾಡಿದರೆ ಬಿಡ್ತಾರೆ ನೀವು. ಹಾಂ, ಜಗತ್ತಿಗೆ ಪ್ರೆಸಿಡೆಂಟ್ ಯಾರು? ಬೆಳಕು, ಪರಬ್ರಹ್ಮ ವಸ್ತು, ಇಡೀ ಅದನ್ನು ಮುಗಿ. ನೀ ಇನ್ಫ್ಲೂಯೆನ್ಸ್ ತಗೊಂಡು ಹೋಗ್ತೀಯ ಗ್ರಾಮ ಪಂಚಾಯತಿಯನ್ನು, ಗ್ರಾಮ ದೇವತೆ ಎಲ್ಲ ಹಿಡ್ಕೊಂಡು ಹೋಗು. ಇಲ್ಲ ನಾವು CM ಮೂಲಕ ಹೋಗ್ತೀವಿ, ಅದು ಮತ್ತೆ CM ಹೋಗಿ ಮತ್ತೆ PM ಆಫೀಸಿಗೆ ಹೋಗಿ ಅವನ್ ಟೈಮ್ ತಗೊಂಡು ಅಲ್ಲಿ ಮಾತಾಡಿ ಹೋಗ್ಬೇಕು. ಮೋದಿಯ ಚಂದ ಹತ್ರ ಪರಿಚಯ ಇದ್ರೆ ಮೇಲ್ ಕಳಿಸಿದ್ದಿ ಅಂದರೆ ಚೂರು ಸುಲಭದ ದಾರಿ, ನೇರ ನೇರ ತ್ರಿಮೂರ್ತಿಗಳು ಹಿಡಿದು ಹೋದಾಗೆ. ನಂಗೆ ಯಾರೂ ಪರಿಚಯ ಇಲ್ಲ, ದ್ರೌಪದಿ ಕತೆ ಆಗಿದ್ದೀನಿ, ಅಲ್ಲೇ ಕುತ್ಕೋ ಸಿಗ್ತಾರೆ. Option is yours. ನೀವು ದೇವ್ರ ಪೂಜೆ ಮಾಡ್ತಿರೋದು ಯಾಕೆ ಅಂತ ಪ್ರಶ್ನೆ ಕೇಳ್ಕೊಳ್ಳಿ. ನೀವೆಲ್ಲ ಕೇಳಿದವರು ಪ್ರಶ್ನೆ ಕೇಳಿದೆ ಅವ್ರು ಪೂಜೆ ಮಾಡ್ತಿರೋದು ನಾನು ಚೆನ್ನಾಗಿರ್ಬೇಕು ಅಂತ.